ನಮಸ್ಕಾರ ಸ್ನೇಹಿತರೆ, ಭಾರತ ಈಗ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ಶಕ್ತಿ ಎಂದು ಈಗ ವಿಶ್ವ ಎಲ್ಲ ಹೇಳ್ತಾ ಇದೆ. ಭಾರತ ದೇಶದ GDP ಏರಿಕೆಯಿಂದ ಇರುವ ಹಿಂದೆ ನಿಜವಾದ ಕಾರಣಗಳೇನು, ಸರ್ಕಾರ ವರದಿ, ತಜ್ಞರ ವಿಶ್ಲೇಷಣೆ ಮತ್ತು ಸಾಮಾನ್ಯ ಜನರ ಮೇಲೆ ಇದರಿಂದ ಆಗುವ ಪರಿಣಾಮಗಳು ಮತ್ತು ಲಾಭಗಳು ಎಲ್ಲ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದು ಸಾಮಾನ್ಯ ಜನರ ಜೀವಕ್ಕೆ ಏನು ಬದಲಾವಣೆ ತರುತ್ತದೆ, ಇವೆಲ್ಲ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. First GDP. GDP ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಇದು ದೇಶದ ಒಳಗಿನ ಒಟ್ಟು ಉತ್ಪಾದನೆ, ಸೇವೆಗಳು ಮತ್ತು ಕೈಗಾರಿಕಾ, ಕೃಷಿ ಇವನ್ನೆಲ್ಲ ಸೇರಿದ ಒಟ್ಟು ಮೌಲ್ಯ. GDP ಏರಿದರೆ ದೇಶ ಆರ್ಥಿಕವಾಗಿ ಬೆಳೆಯುತ್ತದೆ ಮತ್ತು GDP ಕಡಿಮೆ ಆದರೆ ದೇಶ ಆರ್ಥಿಕವಾಗಿ ಚಟುವಟಿಕೆಗಳಿಂದ ನಿಧಾನವಾಗಿ ಆಗ್ತದೆ ಅಂತ. GDP ಅನ್ನೋದು ದೇಶದ ಆರ್ಥಿಕ ಆರೋಗ್ಯ ಪರೀಕ್ಷೆ ಮಾಡುವ ಸ್ಟೆಥೋಸ್ಕೋಪ್ ಅಂತ ಅರ್ಥ ನಮ್ಮ GDP. ಸ್ನೇಹಿತರೆ, 2025ರಲ್ಲಿ ಭಾರತ GDP ಎಷ್ಟು ಏರಿತು ಅಂತ ನೋಡೋದಾದ್ರೆ, ಜುಲೈ ಸೆಪ್ಟೆಂಬರ್ GDP 8.2% ವೃದ್ಧಿಯಾಗಿದೆ. ಮತ್ತೆ ಏಪ್ರಿಲ್ ಸೆಪ್ಟೆಂಬರ್ ನೋಡಿದ್ರೆ 8.0 ಗ್ರೋತ್ ಆಗಿದೆ. ನಾರ್ಮಲ್ GDP 8.7. ಸ್ನೇಹಿತರೆ, 8% ಹೆಚ್ಚಕ್ಕಿಂತ ಮೇಲಾಗಿರುವ GDPGrowth ಯಾವ ದೇಶಕ್ಕಾದರೂ ಒಂದು ದೊಡ್ಡ ವಿಷಯ. ಅದು ನಮ್ಮ ದೇಶದಲ್ಲಿ ಆಗಿದೆ. ಭಾರತ ಈಗ ವಿಶ್ವದ ವೇಗವಾಗಿ ಬೆಳೆಯುತ್ತಿರುವ ದೊಡ್ಡ ಆರ್ಥಿಕತೆಯಲ್ಲಿ ಒಂದಾಗಿದೆ. ಅದೇ ಬಿಗ್ ಎಕನಾಮಿ ಅಂತಂದ್ರೆ ನಮ್ಮ ಭಾರತ. GDP ಏಕೆ ಏರಿತು ನೋಡೋದಾದ್ರೆ ಸ್ನೇಹಿತರೆ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಂದ್ರೆ ಕಾರ್ಖಾನೆ ಉತ್ಪಾದನೆ ಹೆಚ್ಚಾಗಿವೆ. ಮೇಕ್ ಇನ್ ಇಂಡಿಯಾ ಪರಿಣಾಮವಾಗಿದೆ. ಅಂದ್ರೆ ಈ ನಮ್ಮ ದೇಶದ ವಸ್ತುಗಳ ಬಳಕೆ ಜಾಸ್ತಿ ಆಗಿದೆ. ಮೊಬೈಲ್ ಉತ್ಪಾದನೆ, ಎಲೆಕ್ಟ್ರಾನಿಕ್ ಫಾರ್ಮ್, ಆಟೋಮೋಟಿವ್ ಇಂಡಸ್ಟ್ರಿಗಳು ಸಮೇತ ಬೆಳವಣಿಗೆಯಾಗಿವೆ. ಅಂದ್ರೆ ಅದರಿಂದ ಏನ್ ಕನ್ಸ್ಟ್ರಕ್ಷನ್ ಮಾಡ್ಬೋದು ಗೌರ್ಮೆಂಟ್ ಅಂತ ನೋಡೋದಾದ್ರೆ, ಹೊಸ ರಸ್ತೆಗಳಾಗ್ತಾರೆ, ಹೊಸ ಪ್ರಾಜೆಕ್ಟ್ಗಳನ್ನ ಮಾಡ್ತಾರೆ, ಮತ್ತೆ ಬುಲೆಟ್ ಟ್ರೈನ್ ಕೆಲಸ ಮಾಡ್ತಾರೆ, ಟ್ರೈನು, ಮೆಟ್ರೋ ಟ್ರೈನು, ಮತ್ತೆ ಮನೆದಿ ಖರೀದಿ ಮಾಡೋಕ್ಕೆ ರಿಯಲ್ ಎಸ್ಟೇಟ್ ಮತ್ತು ಬೇಡಿಕೆ ಇನ್ನೂ ಹೆಚ್ಚಾಗ್ತೈತೆ ಈ GDP ಇದರಿಂದ. ಸರ್ವಿಸ್ ಸೆಕ್ಟರ್ ಗ್ರೋತ್ ನೋಡೋದಾದ್ರೆ IT exports ಮತ್ತೆ ಫೈನಾನ್ಸಿಯಲ್ ಸರ್ವಿಸ್ ಸಿಗ್ತೈತೆ. Hotel, tourism, post pandemic ರಿವೈವಲು ಎಲ್ಲ ಸೌಲಭ್ಯಗಳು ಸಿಗ್ತಾ ಹೋಗ್ತವೆ. ಇನ್ನು ಫೆಸ್ಟಿವಲ್ ಸ್ಪೆಂಡಿಂಗ್ ಇನ್ಕ್ರೀಸ್ ಆದರೆ, ಇನ್ನು ನಾವು ಹಬ್ಬಗಳ ರೀತಿಯಲ್ಲಿ ನೋಡೋದಾದ್ರೆ ಈ ದಸರಾ, ದೀಪಾವಳಿ ಮುನ್ನ ಖರೀದಿ ಆಗ್ತವೆ. ರಿಟೇಲ್ ಸೆಕ್ಟರ್ ಸೇಲ್ಸ್ ಸಮೇತ ಅವ್ರಿಗೆ ಹೆಚ್ಚಳ ಆಗ್ತದೆ. ರಿಟೇಲ್ ಅವ್ರಿಗೆಲ್ಲ ಸೇಲ್ಗಳೆಲ್ಲ ಹೆಚ್ಚಳ ಆಗ್ತೈತೆ. ಇನ್ನು ಗೌರ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ಸ್ಪೆಂಡಿಂಗ್ ನೋಡೋದಾದ್ರೆ expressway, Digital India, ports, airports, renewable energy ಎಲ್ಲ ಪ್ರಾಡಕ್ಟ್ಸ್. ಸ್ನೇಹಿತರೆ, GDPGrowth ಅರ್ಥ ನಿಜವಾದ್ರ ಅದ ಅರ್ಥ ಏನು ಅಂತ ನೋಡೋದಾದ್ರೆ, GDP ಏರಿದ್ರೆ ಸಾಮಾನ್ಯ ಜನರ ಜೀವನದಲ್ಲಿ ಏನು ಬದಲಾವಣೆ ಆಗ್ತದೆ, ನಮ್ಮ ಜೀವನದಲ್ಲಿ ನಮ್ಮ ಇಂಡಿಯಾ ಗ್ರೋತ್ ಬೆಳವಣಿಗೆ ಆದ್ರೆ ನಮಗೆ ಏನು ಪರಿಣಾಮ ಆಗ್ತದೆ, ಏನು ನಮಗೆ ಲಾಭಗಳು ಇವೆ ಎಂಬುದನ್ನು ನೋಡೋದಾದ್ರೆ, ನಮ್ಗೆ ಹೆಚ್ಚಾಗಿ ಉದ್ಯೋಗ ಅವಕಾಶಗಳು ಸಿಗ್ತವೆ, ಜಾಸ್ತಿ ಕಂಪ್ನಿಗಳಾಗ್ತವೆ. ಅದರಿಂದ ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವೆ. ಇನ್ನು ಹೂಡಿಕೆದಾರರು ದೇಶಕ್ಕೆ ಬರ್ತಾರೆ. ಇನ್ನು ಹೂಡಿಕೆದಾರರು ನಮ್ಮ ದೇಶಕ್ಕೆ ಬರ್ತಾರೆ. ಹಣದ ಚಲಾವಣೆ ಹೆಚ್ಚುತ್ತಾ ಇದೆ. ಮತ್ತೆ ಸ್ಟಾಕ್ ಮಾರ್ಕೆಟ್ ಚುರುಕಾದ ನಮ್ಮ ದೇಶದಲ್ಲಿ ಸ್ಟಾಕ್ ಮಾರ್ಕೆಟ್ ಮತ್ತೆ ತಿರ್ಗಾ ರೈಸ್ ಆಗ್ತೈತೆ. ಬ್ಯಾಂಕುಗಳ ಸಾಲ ಲಭ್ಯತೆ ಹೆಚ್ಚಾಗ್ತೈತೆ. ಇವಾಗ ಯಾರಾದ್ರೂ ಬಿಸ್ನೆಸ್ ಏನು ಲೋನುಗಳು ಏನು ತಗೊಬೇಕಾದ್ರೆ ನಮ್ಮ GDP increase ಇದ್ರೆ ಮತ್ತೆ ಸಾಲದ ಲಭ್ಯತೆ ಹೆಚ್ಚಾಗ್ತದೆ. ಸರ್ಕಾರದ ತೆರಿಗೆಯ ಆದಾಯ ಹೆಚ್ಚಾಗ್ತದೆ. ಹೊಸ ಯೋಜನೆಗಳು ಇನ್ನ ಬರ್ತಾನೆ ಇರ್ತವೆ ಸ್ನೇಹಿತರೆ. ಆದರೂ ಎಲ್ಲವೂ ಪರಿಪೂರ್ಣವಾಗಿದೆ ನೋಡೋದಾದ್ರೆ GDP ಏರಿದ್ರೆ ಆದರೆ ಕೆಲವು ಎಚ್ಚರಿಕೆಗಳು ಸಮೇತ ಇವೆ, ಕೆಲವು ನಷ್ಟಗಳು ಇದ್ದಾವೆ ಅಂತ ನಾನು ಫಸ್ಟಲ್ಲಿ ಹೇಳಿದ್ರಲ್ಲ, ಇಲ್ಲಿವೆ. ಮುಂದಿನ Q3 ವರದಿಯಲ್ಲಿ ಹೊಸ ಬೇಸ್ ಇಯರ್ ಬರಲಿದೆ. Q1 Q2 ಅಂಕಿಗಳು ಬದಲಾಗ್ತವೆ. ತಜ್ಞರ ಅಭಿಪ್ರಾಯ. ಬೇರೆ ರಾಜಕೀಯ ಪಕ್ಷಗಳು ಈ ಅಂಕಿಗಳ ಬಗ್ಗೆ ಪ್ರಶ್ನೆ ಮಾಡಿವೆ. ಕೆಲವು ತಜ್ಞರ ಪ್ರಕಾರ ಕನ್ಸಂಪ್ಷನ್ ಖರೀದಿ ಸಾಮರ್ಥ್ಯ ಸಾಕಷ್ಟು ಹೆಚ್ಚಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯುವಕರು ನಿರುದ್ಯೋಗ ಚಿಂತನೆ. ಇನ್ನು ಎಷ್ಟೋ ಜನ ನಿರುದ್ಯೋಗದಿಂದ ಇದ್ದಾರೆ. ಅದರಿಂದ GDP ಏರಿದ್ರೆ ಉದ್ಯೋಗ ಸಾಮಾನ್ಯವಾಗಿ ಎಲ್ಲರಿಗೂ ಸಿಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ಸಿಗುತ್ತೆ, ನಮ್ಮ GDP ಇವಾಗ ಇನ್ಕ್ರೀಸ್ ಆಗಿದೆ, ಎಷ್ಟೋ ಜನ ನಿರುದ್ಯೋಗಿ ಅವರೇ, ಅದರಿಂದ ಉದ್ಯೋಗಾವಕಾಶಗಳು ಸಿಗ್ತಾ ಇದ್ದಾವೆ. ಮತ್ತೆ ಸ್ಕಿಲ್ ಅಂಡ್ ಎಂಪ್ಲಾಯಬಿಲಿಟಿ ಸಮಸ್ಯೆ ಅಂದ್ರು. ಮತ್ತೆ section India versus world competition ಹಿಂಗ್ ನೋಡೋದಾದ್ರೆ ಎಷ್ಟೆಷ್ಟು ಪರ್ಸೆಂಟ್ GDP ಅಂದ್ರೆ ಬೇರೆ ದೇಶಗಳು ಕನ್ವರ್ಟ್ ಮಾಡಿದ್ರೆ ಚೀನಾದಲ್ಲಿ 4.5% ಇದೆ, ಅಮೆರಿಕದಲ್ಲಿ 2.8% ಇದೆ, ಯುರೋಪಲ್ಲಿ 1% ಇದೆ, ಇಂಡೋನೇಷ್ಯಾದಲ್ಲಿ 5% GDP, ಮತ್ತೆ ಭಾರತದಲ್ಲೇ 8% GDP ಇರೋದಂದ್ರೆ ನಮ್ಮ ಇಂಡಿಯಾ. ಇದು ವಿಶ್ವದ ಅತಿ ದೊಡ್ಡ ಸಾಧನೆ ಆಗಿದೆ ನಮ್ಮ ಇಂಡಿಯಾಗೆ ಸ್ನೇಹಿತರೆ. IMF, World Bank, RRB projection summary ನೋಡೋದಾದ್ರೆ ಮುಂದಿನ 5 ವರ್ಷಗಳಲ್ಲಿ GDP ನೋಡೋದಾದ್ರೆ ಮುಂದಿನ 5 ವರ್ಷಗಳು ಭಾರತ 7.5% ನಡುವೆ ಬೆಳೆಯಬಹುದು. ಇದಕ್ಕೆ ಮುಖ್ಯ ಕಾರಣಗಳೇನೆಂದ್ರೆ ಯುವ ಜನಸಂಖ್ಯೆ, ಟೆಕ್ನಾಲಜಿ ಅರ್ಪಣ, ಡಿಜಿಟಲ್ ಪೇಮೆಂಟ್ಸು. ನಮ್ಮ ಇಂಡಿಯಾದಲ್ಲಿ smart digital payments, PhonePe, Google Pay ಅವೆಲ್ಲ ಜಾಸ್ತಿ ಬೆಳವಣಿಗೆ ಆಗ್ತಾ ಇದೆ. ಸ್ಟಾರ್ಟ್ ಅಪ್ ಮತ್ತು ಸಂಸ್ಕೃತಿ, global supply chain safety, chain to India movement ಅವೆಲ್ಲ, ಮತ್ತೆ ಗ್ರೀನ್ ಎನರ್ಜಿ ರಿವಲ್ಯೂಷನ್. Bharata 2030 ಪಟ್ಟಿಗೆ ಏನೇನು ಆಗ್ಬೋದು, ಏನೇನು ಬದಲಾವಣೆಗೂ ಆಗ್ಬೋದು ಅಂತ ನೋಡೋದಾದ್ರೆ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗುವ ಲಕ್ಷ್ಯ ಇದೆ. ವಿಶ್ವದ ದೊಡ್ಡದ ಆರ್ಥಿಕತೆಯಲ್ಲೇ ಮೂರನೇ ಸ್ಥಾನ ಆಗುವ, ಮತ್ತೆ 5 ಮಿಲಿಟರಿ ಎಕನಾಮಿ ಗುರಿ ಸಮೇತ 5ನೇ ಮಿಲಿಟರಿ ಎಕ್ಸ್ಪಾನ್ ಇದರಿಂದ ನಮ್ಮ ಇಂಡಿಯಾ ಇದೆ ಸ್ನೇಹಿತರೆ. ಇಂಥ ವಿಡಿಯೋ ಡೈಲಿ ಟಾಪಿಕ್ ಮೇಲೆ, ಇಂಥ ಡೈಲಿ ಟಾಪಿಕ್ ಮೇಲೆ ನಾವು ವಿಡಿಯೋಸ್ ಮಾಡ್ತಾ ಇರ್ತೀರಿ. ಅಂತ ವಿಡಿಯೋಗಳಲ್ಲಿ ನೀವು ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ತಕ್ಷಣ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಅಷ್ಟೇ ಲೈಕ್ ಮಾಡಿ. ಯಾಕಂದ್ರೆ ನಾವು ಡೈಲಿ ಇಂಥ ವಿಡಿಯೋಗಳಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದೀವಿ. ನೀವು ಯಾರಾದ್ರೂ ನಾಲೆಜ್ ಫೀಲ್ಡ್ ಅಲ್ಲಿ ಗೇನ್ ಮಾಡ್ತಾ ಇದ್ರೆ ಇಂಥ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಆಗುತ್ತೆ. ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪಾಯಿಂಟ್ ವಿಷಯಕ್ಕೆ ಬರೋಣ.
ಸಾಮಾನ್ಯ ಜನಕ್ಕೆ ಪ್ರಾಕ್ಟಿಕಲಿ ಏನು ಲಾಭ? ಅದೇ ನಮ್ಮಂತರ ಮಿಡಲ್ ಕ್ಲಾಸ್ ಅವರಿಗೆ ಏನು ಲಾಭ? ಅದೇ ಮಾಮೂಲಿ ಉದ್ಯೋಗ ಅವಕಾಶಗಳು ಹೆಚ್ಚುತ್ತದೆ, ಮತ್ತು ಲೋನು ಸ್ಕೀಮುಗಳು ಎಲ್ಲ ಸಿಗ್ತೈತೆ. ಮತ್ತು ಇದು ಮೇನ್ ಪಾಯಿಂಟ್, ಕೃಷಿ ಕ್ಷೇತ್ರಕ್ಕೆ ಹೊಸ ತಂತ್ರಜ್ಞಾನ ಮತ್ತು ಮನೆ, ವಾಹನ EMI ಸುಲಭ ಆಗ್ತೈತೆ, ಗ್ರಾಮೀಣ ಅಭಿವೃದ್ಧಿ ಆಗ್ತೈತೆ ವೇಗವಾಗಿ, ಮಹಿಳಾ ಉದ್ಯೋಗ ಪಾರ್ಟಿಸಿಪೇಷನ್ ಏರಿಕೆ ಆಗ್ತೈತೆ. ಸ್ನೇಹಿತರೆ, ಭಾರತದ GDP ಏರಿಕೆ ಈಗ ಅಂಕಿಗಳು ಮಾತ್ರ, ಅಂಕಿಗಳಲ್ಲ. ಇದು ನಮ್ಮ ದೇಶ ಯುವಕರ ಶ್ರಮ, ಉದ್ಯಮಿಗಳ ಸಾಹಸ, ಸರ್ಕಾರದ ಯೋಜನೆ ಮತ್ತು ಜನರ ನಂಬಿಕೆಯ ಫಲ. GDP ಏರಿದರೆ ದೇಶ ಬದಲಾಗ್ತಿದೆ ಅಂತನಾ? ಇಲ್ಲ, ಇದರ ಬಗ್ಗೆ ನೋಡೋಣ. ಆದರೆ ದೇಶ ಬಲಿಷ್ಠನಾಗುವ ದಾರಿಯಲ್ಲಿ ಇದು ಒಂದು ದೊಡ್ಡ ಹೆಜ್ಜೆ. ನಮ್ಮ ಬಲಿಷ್ಠವಾಗ್ತೈತೆ, ಇದು ದೊಡ್ಡ ಹೆಜ್ಜೆ. ನಿಮ್ಮ ಅಭಿಪ್ರಾಯ ಏನು? ಭಾರತ ಇನ್ನೂ ವೇಗವಾಗಿ ಬೆಳೆಯಬಹುದಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. Thank you.